ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೆಳ್ಳಂಬೆಳಿಗ್ಗೆ ಪುರಸಭೆಯ ಜೆಸಿಬಿ ಯಂತ್ರಗಳು ಘರ್ಜಿಸುವ ಮೂಲಕ ಅಕ್ರಮವಾಗಿ ನಿರ್ಮಿಸಿಕೊಂಡಿದ್ದಾರೆ ಎನ್ನಲಾದ ಗುಡಿಸಲುಗಳನ್ನು ನೆಲಸಮಗೊಳಿಸಲಾಯಿತು. ಟಿ ನರಸೀಪುರ ಪುರಸಭೆ ವ್ಯಾಪ್ತಿಗೊಳಪಡುವ ಗೋಪಾಲಪುರ ಗ್ರಾಮದ ಸರ್ವೆ ನಂಬರ್ 7ರಲ್ಲಿ ನಿರ್ಮಿಸಿಕೊಂಡಿದ್ದ ಗುಡಿಸಲುಗಳನ್ನು ಕೆಡಿಪಿ ಸಭೆಯಲ್ಲಿ ನಡೆದ ನಿರ್ಣಯದಂತೆ ನೆಲಸಮಗೊಳಿಸಲಾಯಿತು. ಇತ್ತೀಚೆಗೆ ಸಚಿವ ಡಾ.ಎಚ್.ಸಿ. ಮಹದೇವಪ್ಪ ಅವರ ನೇತೃತ್ವದಲ್ಲಿ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಗೋಪಾಲಪುರ ಗ್ರಾಮದ ಸರ್ವೆ ನಂಬರ್ 7ರಲ್ಲಿ ನಿರ್ಮಿಸಿಕೊಂಡಿದ್ದ ಅಕ್ರಮ ಗುಡಿಸಲು ನಿರ್ಮಾಣ ತೆರವುಗೊಳಿಸುವಂತೆ ನಿರ್ಣಯ ಕೈಗೊಳ್ಳಲಾಗಿತ್ತು. ಅಲ್ಲದೆ ಅಕ್ರಮ ತೆರವುಗೊಳಿಸುವಂತೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದ ಹಿನ್ನೆಲೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಬಿ.ಕೆ. ವಸಂತಕುಮಾರಿ ನೇತೃತ್ವದಲ್ಲಿ ಪುರಸಭೆ ಸಿಬ್ಬಂದಿ ಪೊಲೀಸರ ಸರ್ಪಗಾವಲಿನಲ್ಲಿ ಅಕ್ರಮವಾಗಿ ನಿರ್ಮಾಣಗೊಂಡಿದ್ದ ಗುಡಿಸಲುಗಳನ್ನು ಬೆಳಗ್ಗೆ 6:30ರ ವೇಳೆಗೆ ಸಂಪೂರ್ಣವಾಗಿ ನೆಲಸಮಗೊಳಿಸಿ ಪುರಸಭೆಯ ವಶಕ್ಕೆ ತೆಗೆದುಕೊಳ್ಳಲಾಯಿತು.
ಏನು ಸಂಸಾರ 7.
ಅಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳ, ವಿಡಿಯೋ ಮಾಡ್ಕೊಳ್ಳ. ನಿಮ್ ನಿಂತ್ಕೊಳ್ಳೋಕಿದೆ ಇಲ್ಲ ಅಂತ ಯಾರು ಹೇಳಿದವರು?
ನಿಂತ್ಕೊಂಡಿದೀವಿ ಅಂದ್ರೆ ನಿಂತಿದೀವಿ.
ನಾವು ನಿಂತ್ಕೊಂಡಿದ್ರ ಅಂತ ಆ ದೋಣಿಯಲ್ಲಿ ಕೇಳಿಲ್ಲ ಸರ್. ನೀವು ಅದು ರೆಸ್ಪಾನ್ಸ್
ನಿಂತ್ಕೊಂಡಿದೀವಿ ಅಂದ್ರೆ ನಿಂತ್ಕೊಂಡಿದೀವಿ.
ನಿಂತ್ಕೊಳ್ಳಿ ಸರ್, ಆಯ್ತು, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಇದಾರಲ್ವ ಇನ್ನು? ಮೇಡಮ್, ನೀವ್ ಹೇಳ್ತಾ ಇದ್ರೆ ಓರಲ್ ಇನ್ಸ್ಟ್ರಕ್ಷನ್ ಇದೆ ಅಂತ DC ಅವರು ಸ್ವಲ್ಪ ಜೋರಾಗಿ ಹೇಳಿ. ನನಗೆ ಯಾವುದು ರೈಟಿಂಗಲ್ಲಿ ಕೊಡಲ್ಲ. ಅಲ್ಲಲ್ಲ ಮೇಡಮ್, ನೀವು ನನಗೆ ಎವಿಡೆನ್ಸ್ ಬೇಕಲ್ಲ ಮೇಡಮ್, ಎವಿಡೆನ್ಸ್ ಬೇಕಲ್ಲ. ಏನ್ ಕಂಪ್ಲೇಂಟ್ ಮಾಡಲಿ, ಏನಿಲ್ಲ. ಇನ್ನೊಂದು ತಿಂಗಳು ನೀವು ಹೆಂಗ್ ರಿಕಾರ್ಡ್ ಆಯ್ತು ನೋಡೇ ಬಿಡ್ತೀನಿ ನಾನು. Okay sir, thank you. ನಮ್ಮ ಇಲ್ಲಿ ಇನ್ಸ್ಪೆಕ್ಟರ್ ಸಾಹೇಬರು ಫೋನ್ ತೆಗಿತಾರೆ, ಇಲ್ಲೇ ಇದಾರಲ್ಲ ಸರ್. ಸರ್, ನೀವು ಫೋನ್ ತೆಗಿತಲ್ಲ, ನೆನ್ನೆ ನಿಮ್ಗೆ ಇದನ್ನ ಹಾಕ್ತಾರೆ ಏನೂ ತೆಗಿತಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಅಪ್ಪ ನಾವು ಲೀಗಲಿ ಹೋಗ್ತಾ ಇದ್ವಿ, ಲೀಗಲಿ ಹೋಗ್ತಾ ಇದ್ರೆ ಫೇರ್ ಅನ್ನ ಮುಗ್ದೋಯ್ತು. ಏನೂ ತಾಗ್ತಿಲ್ಲ ಮೇಡಮ್. ಈಗ ನೆಕ್ಸ್ಟ್ ಏನು ಮೇಡಮ್ ಇದು ಮಾಡಾದ್ಮೇಲೆ? ಓ, ನೀವೇನು ಮೇಡಮ್ ಎಲ್ಲದಕ್ಕೂ DC ಅಂತ ಈ ಜನ ಬದುಕೇನೋ ಇಲ್ವಾ ಮೇಡಮ್? ಹಾಗೆ ದಲಿತರಿಗೆ ಬೆಲೆ ಇಲ್ವಾ ಮೇಡಮ್? ಸರಿ, ದಯವಿಟ್ಟು ಈಗ ಎಲ್ಲಿ ಮಾತಾಡೋಣ ಅದ್ರ ವಿಚಾರ ಸರ್ಕಾರಿ ಜಾಗ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ನೀವೇ ಒಂದು ಪ್ರೆಸ್ ಮೀಟ್ ಮಾಡಿದ್ರಿ ಇಲ್ಲಿ ಬಂದು ಇದೇ ಜಾಗದಲ್ಲಿ ನೀವಿದ್ರಿ, ದಾಖಲಾತಿಗಳು ನಮ್ಮ ಹತ್ರ ಇಲ್ಲ ಅಂತ ಕರೆಕ್ಟ್.